ರೇಟ್ ಕಾರ್ಡ್ ಫಿಕ್ಸ್ ಆಗಿದೆ. ಜೆಡಿಎಸ್ ಶಾಸಕ ಕಂದಕೂರ್ ಅವರು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಪಿಎಸ್ಐ ಹುದ್ದೆಗೆ ಇಪ್ಪತ್ತು ಲಕ್ಷ, ಸಿಪಿಐ ಹುದ್ದೆಗೆ ನಲವತ್ತು ಲಕ್ಷ, ಡಿವೈಎಸ್ಪಿ ಐವತ್ತು ಲಕ್ಷ. ಹಿಂಗೆ ಯಾವಾಗ ಕಂದಕೂರ್ ಅವ್ರ ಪಟ್ಟಿ ಬಿಡುಗಡೆ ಮಾಡಿದ್ರು, ಚಿಂಚನಸೂರ್ ಅವರು ಕೆರಳಿ ಕೆಂಡವಾಗ್ಬಿಟ್ರು, ತಾಕತ್ತಿನ ಸವಾಲೆಲ್ಲ ಹಾಕ್ಬಿಟ್ರು. ಚಿಂಚನಸೂರ್ ಅವ್ರು ಮಾತನಾಡಿದ್ರು, ಬೊಮ್ಮಾಯಿ ಅವರು ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮೊದಲು ಬೊಮ್ಮಾಯಿ ಅವ್ರ ರಿಯಾಕ್ಷನ್ ಕೇಳಿಸ್ಕೊಳ್ಳಿ, ಅದಾದ್ಮೇಲೆ ಚಿಂಚನಸೂರ್ ಅವರು.
ಇದು ನೋಡಿ, ಈ ಸರ್ಕಾರ ಬಂದ ಮೊದಲನೇ ದಿವಸದಿಂದ ವರ್ಗಾವಣೆ ದಂಧೆ ಪ್ರಾರಂಭ ಮಾಡಿದೆ. ಏನಾಗಿದೆ, ಅಭಿವೃದ್ಧಿಯಲ್ಲಿ ಒಂದು ನಯ ಬಸ ಕೊಡ್ತಾ ಇಲ್ಲ, ಶಾಸಕರೆಲ್ಲ ಗಂಟು ಬಿದ್ದಿದ್ದಾರೆ. ಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ, ನಿಮ್ಗೆ ಏನು ಮಾಡ್ಕೊಳ್ಳೋದು, ನಿಮ್ಮ ಟ್ರಾನ್ಸ್ಫರಲ್ಲಿ ದುಡ್ಡು ಮಾಡ್ಕೊಳ್ಳಿ ಅಂತ. ಕರಪ್ಷನ್ ಒಂದು ಇನ್ಸ್ಟಿಟ್ಯೂಷನಲೈಸ್ ಆಗಿ ಮಾಡಿದ್ದಾರೆ, ಕರಪ್ಷನನ್ನು ಒಂದು ಸಾಂಸ್ಥಿಕ ಸ್ವರೂಪವನ್ನು ಕೊಟ್ಟಿದ್ದಾರೆ. ಆ ಅಡಿಯಲ್ಲೇ ಎಲ್ಲ ಟ್ರಾನ್ಸ್ಫರ್ಗಳು ನಡೀತಾ ಇದೆ. ಮತ್ತು
ನಾನು ಏನಾರ ಯಾರ ರೊಕ್ಕ ಕೊಟ್ಟು ಸುಬೂತ್ ಮಾಡಿದ್ರೆ ನಾನು ಇವತ್ತೇ ರಾಜಕೀಯ ಇರ್ತೇನೆ. ಸುಬೂತ್ ಮಾಡಿ ನೀವು ಇವತ್ತು ಎಮ್ ಎಲ್ ಎಗೆ ರಾಜೀನಾಮೆ ಕೊಡಬೇಕು. ಯಾ ಇಂಥವು ಡಬಲ್ ಎ ಮಾಡಿ ಮಂದಿ ಪೂಲ್ ಮಾಡಿ ಅವನು ಪಾಪದ ಕೊಡ ಈಗ ತುಂಬ್ಯದ. ಈಗ ಶರಣಗೌಡದು ಶರಣಗೌಡಂದು ಪಾಪದ ಕೊಡ ತುಂಬ್ಯದ. ಈಗ ಪಾಪದ ಕೊಡ ಟಪ್ ಅಂತ ಹೊಡೆಯೋ ಸಮಯ ಬಂದಿದೆ. ಅವ್ನಿಗೆ ಓಡಿಸ್ತೇವೆ ಪಾಪದ ಕೊಡ. ನಾವು ನಾವು ನೋಡ್ರಿ, ನಾವು ಇಲ್ಲಿ ತನಕ ಒಂದು ಮಾತು ಯಾರ ಮೇಲೆ ನಾವು ಟೀಕಾ ಮಾಡಿಲ್ಲ. ನಾವು ಕೋಟು ಕೋಟುಗಳಲ್ಲೇ ದಾನ ಧರ್ಮ ಮಾಡಿದ ಕೈ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದನ. ಅದಕ್ಕೆ ನಾವು ಒಂದೇ ಮಾತು ಹೇಳ್ತೀನಿ, ನಾನು ರೊಕ್ಕ ಕೊಟ್ಟಿದ್ದು ಸೂತ್ ಮಾಡಿದ್ರೆ ಇವತ್ತು ನಾನು ರಾಜಕೀಯ ಬಿಡ್ತೀನಿ. ಒಳ್ಳೆ ನಾವು ಎಮ್ ಎಲ್ ಎಗೆ ರಾಜೀನಾಮೆ ಕೊಡು, ಇಷ್ಟೇ ನಾವು ಸವಾಲು ಆಗ್ತಾಯಿತ್ತು. ನಂದೇನದ ತಾಯಿ ಇಲ್ಲ ತಂದಿಲ್ಲ ಮಕ್ಕಳು ಜನರು ನನಗೆ ಮತದಾರೇ ನನ್ನ ಬಂಧುಗಳು.
ನಟರಾಜ್ ಗೌಡ್ರೆ, ನನಗೆ ನೆನಪಿದೆ, ಬಿಜೆಪಿ ಅವಧಿಯಲ್ಲಿ ನೀವು ರೇಟ್ ಕಾರ್ಡ್ ಬಿಡುಗಡೆ ಮಾಡಿದ್ರಿ election ಹತ್ರ ಇರುವಾಗ.
Correct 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 correct.
ಏನ್ ವ್ಯತ್ಯಾಸ ಬಂತಪ್ಪ ನಿಮಗೂ ಅವ್ರಿಗೂ?
ನೋಡಿ, ಬೊಮ್ಮಾಯಿಯವ್ರ ಕಾಲದಲ್ಲಿ ವಿಧಾನಸೌಧವನ್ನೇ ಮಾರಾಟ ಮಳಿಗೆ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಕುಮಾರಸ್ವಾಮಿಯವರು
ದಯವಿಟ್ಟು ಮಾತಾಡೋ ಸ್ವಲ್ಪ ಜಾಗ್ರತೆ ಮಾತಾಡಿ.
ನೋಡಿ ಮೇಡಮ್ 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 ನಿಮಗೊಂದ್ ರೂಲ್ಸ್ ಅವ್ರಿಗೊಂದ್ ರೂಲ್ಸ್ ಆಗೋದಿಲ್ಲ, ನಿಮ್ಗೊಂದ್ ರೂಲ್ಸ್ ಅವ್ರಿಗೊಂದ್ ರೂಲ್ಸ್ ಆಗಲ್ಲ.
ವಿಧಾನಸೌಧವನ್ನು ಮಾರಾಟ ಮಳಿಗೆ ಅನ್ಬೇಡಿ, ಆ ಮಾತು ವಾಪಸ್ ತಗೊಳ್ಳಿ.
ಅವ್ರು ಮಾತಾಡ್ಲಿ, ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ,
ಮಾತಾಡುವಾಗ ಶಬ್ದಗಳು ಹಾಕುವಾಗ ಎಚ್ಚರಿಕೆಯಿಂದ ಹಾಕ್ಲಿ.
ಎಚ್ಚರಿಕೆ
ವಿಧಾನಸಭೆಯನ್ನು ಮಾರಾಟ
ಕಂಪ್ಲೀಟ್
ಎಚ್ಚ
ಅಂದ್ರೆ
ಮಾಡ್ಲಿ.
ಎಚ್ಚರಿಕೆನಾ?
ಯಾರಿದ್ರೆ ವಿಧಾನಸೌಧ ನಮ್ಮೆಲ್ಲರದ್ದು,
ಕಾಂತಿ ಶೆಟ್ಟಿ ಅವರೇ, ಕಾಂತಿ ಶೆಟ್ಟಿ
ನನಗೆ ಅವಕಾಶ ಕೊಡಿ,
ಅದ್ರ ಬಗ್ಗೆ
ಅವರೇ,
ನನ್ಗೆ
ಮಾತಾಡುವಾಗ ಇದರಲ್ಲಿ
ಈಗ ಅವ್ರು
ಅವಕಾಶ ಕೊಡಿ,
ಮಾತಾಡಿ.
ಮಾತಾಡ್ಬೇಕು.
ಕೇಳಿಸ್ಕೊಳ್ಳಿ, ನಿಮ್ ಬಹಿರಂಗ ಮಾಡ್ತೀನಿ.
ಹೇಳಿ ಹೇಳಿ,
ಬಿಜೆಪಿಯ ಒಬ್ಬ ನಾಯಕ ಆರ್ ಟಿ ಜಿ ಎಸ್ ಅಲ್ಲಿ ಲಂಚ ತಗೊಂತಾನೆ.
ನಿಮ್ದು ಹೇಳಿ ಸರ್, ನಿಮ್ದು ಹೇಳಿ ಸರ್, ಕಾಂಗ್ರೆಸ್ ಹೇಳಿ.
ಬಿಜೆಪಿ ಕೇಳಿಸ್ಕೊಳ್ಳಿ, ನಾನು ಹೇಳ್ತೀನಿ, ನಾನು ಅದಕ್ಕೆ ನೀವು ನನಗ ನೀವು
ನಾನು ಕೇಳಿದ್
ಈಗ
ನನಗೆ
ನಿಮ್ದೇನ್ ವ್ಯತ್ಯಾಸ ಆಯ್ತು ಅಂತ
ನಡೀತಾ ಇರೋ ಬಗ್ಗೆ ಮಾತಾಡ್ರಿ,
ಮಾತಾಡಕ್ ಬಿಡ್ಬೇಕು, ನಿಮ್ಗೆ ಇಷ್ಟ ಬಂದಿಲ್ಲ
ಹೇಳಿ
ಪ್ರಸ್ತುತ
ಮಾತಾಡಕ್ಕಾಗಲ್ಲ ಸ್ಮಿತಾ ಅವರೇ, ಮಾತಾಡಕ್
ಹೇಳಿ,
ಏನಾಗ್ತಿದೆ ಅದರ ಬಗ್ಗೆ ಮಾತಾಡಿ.
ಬಿಡಿ.
ಜನರು ಕೇಳ್ತಿರೋ ಪ್ರಶ್ನೆ ಹೇಳಿ.
ನೀವು ಸುಮ್ ಸುಮ್ಮನೆ ನೀವು ಹೆಂಗ್ ಗೊತ್ತಾ, ನೀವು ನಾನು ಮಾತಾಡಕ್ ಬಿಡಲ್ಲ ಅಂತೀರಾ, ನೀವು ಮಾತಾಡಕ್ ನನ್ನ ಬಿಡೋದಿಲ್ಲ.
ಈಗ ನಿಮ್ಗೆ ಪ್ರಶ್ನೆ ಕೇಳ್ತಿರೋ ಉತ್ತರ ಕೊಡಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಬಿಜೆಪಿಯ ಬೊಮ್ಮಾಯಿಯವರು ವಿಧಾನಸೌಧವನ್ನ ಮಾರಾಟ ಮಳಿಗೆ ಮಾಡ್ಕೊಂಡು
ದಯವಿಟ್ಟು
ಹ್ಮ್
ವರ್ಗಾವಣೆಯ ದಂಧೆ ಮಾಡ್ತಾ ಇದ್ರಲ್ಲಿ, ವರ್ಗಾವಣೆಯ ದಂಧೆ ಮಾಡ್ತಾ ಇದ್ರು.
ವರ್ಗಾವಣೆ ದಂಧೆ ಮಾಡ್ತಾ ಇರೋ ಲಿಸ್ಟ್ ನಾವು ಕೊಡ್ತಾ ಇದೀನಲ್ಲ, ನೀವೇನಾಗಿದೆ ಅಂತ
ಕುಮಾರಸ್ವಾಮಿ ಅವರು ಪಂಚತಾರಾ ಹೋಟೆಲ್ ಕುತ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾಗ ವರ್ಗಾವಣೆಯ ದಂಧೆ ಮಾಡ್ತಾ ಇದ್ರು.
ಹ್ಮ್
ನಾವು ಅದನ್ನ ಬಹಿರಂಗ ಮಾಡಿದೀವಿ, ಬಿಟ್ಟಿದ್ದೀವಿ.
ನೀವೇನ್ ಮಾಡ್ತಾ ಇದ್ರಿ ಅವಾಗ?
ಹ್ಮ್
ಏನಾದ್ರೂ ಇವತ್ತು ಕೂಡ ಏನಾದ್ರು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಏನು ಭ್ರಷ್ಟಾಚಾರ ಉಳ್ಕೊಂಡಿದೆ ಅಂದ್ರೆ ಬಿಜೆಪಿಯ ಕಾಲದ, ಜೆ ಡಿ ಎಸ್ ನ ಕಾಲದ ಪಳೆಯುಳಿಕೆ ಅಂತ ಹೇಳ್ಬೋದೇ ಹೊರತು ನಾವು ನಾವು ಅದಕ್ಕೆ ನಾವು ಬಂದ ಮೇಲೆ ಎಲ್ಲಾ ಕ್ಲೀನ್ ಮಾಡಿದೀವಿ.
ಒಂದೂವರೆ ವರ್ಷ, ಹತ್ರತ್ರ ವರ್ಷ ಕ್ಲೀನ್ ಮಾಡಕ್ ಇನ್ನೆಷ್ಟು ವರ್ಷ ಬೇಕಾಗದು? ಹಾ ಹಾ
ಅದಕ್ಕೆ ಬಿಜೆಪಿಯ ನಾಯಕರೆಲ್ಲ ಸಾಲು ಸಾಲ ಜೈಲ್ಗೆ ಹೋಗ್ತಾ ಇರ್ತಕ್ಕಂಥದ್ದು. ಮೊನ್ನೆ ಹೋದ್ರಲ್ಲ, ದೇವರಾಜ ಅರಸು ಟ್ರಕ್
ಸರ್, ಏನ್ ಕ್ಲೀನ್ ಆಗಿದೆ? ಅಲ್ಲ, ಏನ್ ಕ್ಲೀನ್ ಆಗಿದೆ?
ತರ್ಟಿ ಸೆಕೆಂಡ್ ಮುಗಿಸ್ಲಿ ಅವ್ರು.
ಟರ್ಮಿನಲ್ ನ ಅಧ್ಯಕ್ಷರಾದಂಥವ್ರು ಜೈಲ್ಗೆ ಹೋಗಿದ್ದಾರೆ.
ಹ್ಮ್
ಅಲ್ಲಿ ಯಾರೋ ಚಿತ್ತಾಪುರದ ಒಬ್ಬ ಬಿಜೆಪಿಯ ನಾಯಕ, ಮೋದಿಯ ಬಹಳ ಬಲಗೈ ಬಂಟ ಇರಬೇಕು, ರೌಡಿ ಶೀಟರ್, ಆತ ಕೂಡ ಜೈಲ್ಗೆ ಹೋಗಿದ್ದಾರೆ. ಈ ತರ ಬಿಜೆಪಿ ಎಲ್ಲಾ ನಾಯಕರು ಇಪ್ಪತ್ತೊಂದು ಹಗರಣಗಳು, ನಿಗಮಗಳಲ್ಲಿ ಹಗರಣಗಳು ತನಿಖೆ ಆಗ್ತಾ ಇದೆ.
ಅಲ್ಲ, ನಿಮ್ಮವರೆಲ್ಲರೂ ಬೇಲಲ್ಲಿದ್ದಾರೆ, ಅದನ್ನು ಹೇಳ್ರಿ,
ಬಿಟ್ಕ ಒಂದ್ ನಿಮಿಷ ನೋಡಿ,
ಇಪ್ಪತ್ತು ಸೆಕೆಂಡ್, ಇನ್ ಇಪ್ಪತ್ತು ಸೆಕೆಂಡ್.
ಅದನ್ನು ಹೇಳಿ.
ನೀವು ಮಾತಾಡಕ್ ನಾನು ಬಿಡ್ತಾ ಇಲ್ಲ ಕಾಂತಿ ಶೆಟ್ಟಿ ಅವರೇ, ನಿಮ್ ತರ ನಾನು ಮಾತಾಡಿದ್ರೆ
ಕಾಂತೇಶ್ ಶೆಟ್ಟಿ ಅವರೇ, ಇಪ್ಪತ್ತು ಸೆಕೆಂಡ್ ಹೇಳಿ, ಕಂಟಿನ್ಯೂ
ಅಲ್ಲ, ಅದನ್ನು ಹೇಳಿ, ಅದನ್ನು
ಸರೋಗೋದಿಲ್ಲ ಇದು,
ಮಾಡಿ ಕಂಟಿನ್ಯೂ ಮಾಡಿ.
ಹೇಳಿ.
ಆಯ್ತಾ? ಬಿಟ್ಕಾಯಿನ್ ಹಗರಣ ಎಸ್ ಐ ಟಿ ಮಾಡ್ತಾ ಇದೆ. ಪಿ ಎಸ್ ಐ ಹಗರಣದಲ್ಲಿ ಇಡೀ ರಾಜ್ಯದ ಯುವಕರ ಭವಿಷ್ಯವನ್ನ ಕನ್ ಅಂಧಕಾರಕ್ಕೆ ತಳ್ಳಂತಹ ಯಾವ್ದಾದ್ರು ಕೀರ್ತಿ ಇದ್ರೆ ಅದು ಬೊಮ್ಮಾಯಿ ಮತ್ತೆ ಅರಗ ಜ್ಞಾನೇಂದ್ರ ಸೇರುತ್ತೆ.
ಹ್ಮ್ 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 ಹ್ಮ್
ಇಂತಹ ಭ್ರಷ್ಟರು ದುಷ್ಟರು ಇವತ್ತು ಪಾದಯಾತ್ರೆ ಮಾಡ್ತಾರೆ ಪಾಪ ತೊಳ್ಕೊಳಕ್ಕೆ.
ಅಲ್ಲ, ನಿಮ್ಗೆ ಜೀವದ
ಮಾಜಿ
ಇದರ ಯಾವ ರೀತಿಯ
ಬಗ್ಗೆ
ಮಿನಿಸ್ಟರ್
ಪರಿಣಾಮವನ್ನು ಬೀರೋದಿಲ್ಲ.
ಬೆಲೆನೇ ಇಲ್ವಾ? ಅಲ್ಲ, ಜೀವದ ಬಗ್ಗೆ ಬೆಲೆನೇ
ಮಾಜಿ ಮಿನಿಸ್ಟರ್
ನಾವು ಎಲ್ಲಾ
ಗೊತ್ತಿಲ್ವಾ ನಿಮ್ಗೆ?
ವೀರಣ್ಣ ಅವರೇ, ವೀರಣ್ಣ ಅವರೇ, ಮಂತ್ರಿ ಆಗಿದ್ದವರು ಜೈಲಲ್ಲಿದ್ದಾರೆ, ಮಂತ್ರಿ ಆಗಿದ್ದವರು.
ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ನಾವು ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಯಾವ್ದಾದ್ರು ಎಂ ಎಲ್ ಎ ಮಂತ್ರಿ ಇದ್ರೆ ಅವ್ರನ್ನೂ ಬಿಡೋದಿಲ್ಲ ನಾವು. ಕಾಂಗ್ರೆಸ್ ನಲ್ಲಿರೋ ಯಾವ್ದಾದ್ರು ಎಂ ಎಲ್ ಎ ಅಥವಾ ಬಿಜೆಪಿ
ಒಂದು
ಹಾ ಹಾ ಹಾ
ಮಂತ್ರಿ ಇದ್ರೆ ಅವ್ರನ್ನೂ ಬಿಡೋದಿಲ್ಲ.
ಸೆಕೆಂಡ್ ಕೊಡ್ತೀನಿ ಇದಕ್ಕೆ, ಎರಡೇ ಸೆಕೆಂಡ್,
ನಟರಾಜ್ ಗೌಡ್ರೆ,
ಆದ್ರೆ ಬಿಜೆಪಿ
ಎರಡೇ ಸೆಕೆಂಡ್,
ನಟರಾಜ್ ಗೌಡ್ರೆ
ಮಾಡ್ತಕ್ಕಂಥ ಪಾಪದ ಕೂಪನ್ನ ಅದನ್ನು ಬಿಡೋದಿಲ್ಲ ನಾವು.
ಎರಡೇ ಸೆಕೆಂಡ್, ಎರಡೇ ಸೆಕೆಂಡ್, ಎರಡೇ ಸೆಕೆಂಡ್, ಇವರಿಗಷ್ಟೇ ಎರಡೇ ಸೆಕೆಂಡ್.
ಆಯ್ತಲ್ಲ ನಟರಾಜ್ ಗೌಡ್ರೆ. ವೀರಣ್ಣ, ಇನ್ನಿಬ್ರು ಪ್ಯಾನಲಿಸ್ಟ್ ಇದ್ದಾರೆ ಮೇಡಮ್.
ನಾನು
ವೀರಣ್ಣ ಅವರೇ, ವೀರಣ್ಣ
ಹೇಳಿ ಮೇಡಮ್.
ಹೇಳುದಿಷ್ಟೇ, ಯಾರೇ ಮಾಡ್ಲಿ ಹಗರಣ, ದಯವಿಟ್ಟು ಯಾವುದೇ ಪಾರ್ಟಿ ಇರ್ಲಿ, ಯಾಕೆ ನೀವು ಸುಮ್ಮನಿದ್ದೀರಾ?
ಅವರೇ, ಕಾಂತೇಶ್ ಶೆಟ್ಟಿ ಅವರೇ, ಕಾಂತೇಶ್ ಶೆಟ್ಟಿ ಅವರೇ, ಕಾಂತೇಶ್ ಶೆಟ್ಟಿ ಅವರೇ, ನಿಮ್ ವಾಯ್ಸ್ ಹೋಗ್ತಿಲ್ಲ, ನಿಮ್ ವಾಯ್ಸ್ ಹೋಗ್ತಾ
ನಿಮ್ಮ ಹತ್ರ ಅಧಿಕಾರ ಇದೆಯಲ್ಲ.
ಎಲ್ಲ ತನಿಖೆ ಆಗ್ತಾ ಇದೆ, ಎಲ್ಲ ಸಾಲು ಸಾಲಾಗಿ ಬಿಜೆಪಿ ನಾಯಕರು ಜೈಲ್ಗೆ ಹೋಗ್ತಾರೆ, ಚಿಂತೆ ಬೇಡ.
ಇಲ್ಲ. ವೀರಣ್ಣ ಅವರೇ, ಮಿನಿಸ್ಟರ್ ಒಬ್ರು ಮಿನಿಸ್ಟರ್ ಒಬ್ರು ರಾಜೀನಾಮೆ ಕೊಟ್ಟು ಜೈಲಲ್ಲಿದ್ದಾರೆ, ಶಾಸಕರು ಅವ್ರ ಮಗ ಎಸ್ಕೇಪ್ ಆಗಿದ್ದಾರೆ, ಇನ್ನೊಬ್ರು ಶಾಸಕರು ವಾಲ್ಮೀಕಿ ನಿಗಮದ ಅಧ್ಯಕ್ಷ ಸ್ಥಾನದಲ್ಲಿದ್ದವರು ಈಗಲೂ ಕೂಡ ಅಧ್ಯಕ್ಷಗಿರಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಅವ್ರ ಮೇಲೆ ಆರೋಪ, ಮುಖ್ಯಮಂತ್ರಿಗಳ ಮೇಲೂ ಆರೋಪ.
ಮುಖ್ಯಮಂತ್ರಿಗಳ ಮೇಲೆ ಆರೋಪ ಸುಳ್ಳು ರೀ, ಸುಳ್ಳು ಅಲ್ಲ.
ನ ವೀರಣ್ಣ ಅವರ, ನೀವು ನೀವ ನೀವ್ ವೀರಣ್ಣ ಅವರ, ನೀವ್ ವೀರಣ್ಣ ಅವರ, ನೀವ್ ವೀರಣ್ಣ ಅವರ, ವೀರಣ್ಣ ಅವರ, ಹಾ ಹೌದು ಹೌದು,
ನೀವು ಮುಖ್ಯಮಂತ್ರಿಗಳ ಮೇಲೆ ಆರೋಪ, ಯಾವ ಆರೋಪ ಇದೆ? ಯಾವ ಆರೋಪ ಇದೆ ಹೇಳಿ? ನರೇಂದ್ರ ಮೋದಿ ಮೇಲೆ ಆರೋಪ ಇದೆ, ಪಿ ಎಂ ಕೇರ್ಸ್ ಹಗರಣದಲ್ಲಿ ಲೂಟಿ ಹೊಡೆದವ್ರೆ ಅಂತ.
ಜನ
ನರೇಂದ್ರ ಮೋದಿ ಮೇಲೆ ಆರೋಪ
ಅದಕ್ಕೆ ಅವ್ರು ಉತ್ತರ
ನಗ್ತಾರೆ.
ಇದೆ,
ನಟರಾಜ್ ಗೌಡ್ರೆ,
ಕೊಡ್ತಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ.
ಅದಾನಿಯ ಕೂಡ ಕ್ಲೀನ್ ಮಾಡಿದ್ರು
ನೀವ್ ಹೇಳಿ
ನಾನು ಉತ್ತರ
ಅಂತ
ವೀರಣ್ಣ ಅವರೇ.
ಉತ್ತರ ಕೊಡ್ಬೇಕು
ರಾಜೀನಾಮೆ ಕೊಡಕ್ಕೆ ಹೇಳಿ. ನೀವು ಆಂಕರ್ ಆಗಿ ನೀವು ಹೇಳಿ
ವೀವರ್ಸ್ ಅಲ್ಲ,
ವೀರಣ್ಣ ಅವ್ರು,
ಮೇಡಮ್.
ರಾಜೀನಾಮೆ ಕೊಡಿ ಅಂತ ಹೇಳಿ.
ನೋಡಿ,
ನರೇಂದ್ರ ಮೋದಿ ಮೇಲೆ ಆರೋಪ ಇದೆ ಅಂತ ಹೇಳಿ
ವೀರಣ್ಣ ಅವರು,
ನಾಚಿಕೆ ಆಗಲ್ವಾ
ನೀವು ನೋಡೋಣ.
ಮುಖ್ಯಮಂತ್ರಿ
ವೀರಣ್ಣ ಅವರು,
ನಾನು ಆರೋಪ
ನಿಮ್ಗೆ?
ಸಿದ್ದರಾಮಯ್ಯ
ನಿಮ್ಗೆ
ಮಾಡ್ತಾ ಇದ್ದೀನಿ,
ಅವ್ರಿಗೆ
ನಾಚಿಕೆ ಆಗಲ್ವಾ
ವೀರಣ್ಣ ಅವ್ರ ಸಮಯ, ವೀರಣ್ಣ ಅವ್ರ ಸಮಯ,
ನಾನು ಆರೋಪ ಮಾಡ್ತಾ ಇದ್ದೀನಿ, ನೀವ್ ಹೇಳಿ ನರೇಂದ್ರ ನೀವು ಆಂಕರ್ ಆಗಿ
ರೀ?
ವೀರಣ್ಣ ಅವ್ರ ಸಮಯ.
ನೀವು ಆಂಕರ್ ಆಗಿ ನರೇಂದ್ರ ಮೋದಿ ಅವ್ರ ಮೇಲೆ ಆರೋಪ ಇದೆ ಅಂತ ಹೇಳಿ ನೀವು ನೋಡೋಣ.
ನಾನು ಆರೋಪ ಅಂತ ಕೇಳ್ತಿದ್ದೀನಿ ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ನೀವು ಕಿರ್ಚೋದ್ರಿಂದ ಜನರು ಕೇಳ್ತಿರೋ ಪ್ರಶ್ನೆಗೆ, ನೀವು ಜನರು ಕೇಳ್ತಿರೋ ಪ್ರಶ್ನೆಗೆ, ಅರೆ ರೇ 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 ವೀರ,
ಹೇಳಿ ನೀವು ಅದನ್ನ, ನೀವು ಅದನ್ನ ನೀವು ನೋಡಿ, ನೀವು ನಿಮ್ಗೆ ಸೆಲೆಕ್ಟಿವ್ ಆದಂತಹ ಅಮ್ನೇಷಿಯಾ ನಿಮ್ಗಿರ್ಬೋದು. ನೀವು ಬಿಜೆಪಿ
ಮೇಡಮ್, ಇವತ್ತು
ಒಂದ್
ಅಜೆಂಡಾ ಕೆಲಸ ಮಾಡ್ಬೋದು, ನಾನ್
ಸರ್ಕಾರ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಮಾಡೋದಿಲ್ಲ ಅಜೆಂಡಾಗೆ.
ಕೋಮಾ ಸ್ಥಿತಿಗೆ ಬಂದಿದೆ,
ನಿಮಿಷ ಒಂದ್ ನಿಮಿಷ ರೀ ವೀರಣ್ಣ ಅವರೇ,
ನಾನು ಅಜೆಂಡಾ ಕೆಲಸ ಮಾಡೋದಿಲ್ಲ,
ವೆಂಟಿಲೇಟರ್ ಅಲ್ಲಿ ಇದೆ.
ವೀರಣ್ಣ ಅವರೇ ಒಂದ್ ಸೆಕೆಂಡ್ ಇರಿ.
ಸತ್ಯ ಸತ್ಯ ಅಂತ ಹೇಳ್ತೀನಿ, ಸುಳ್ಳು ಸುಳ್ಳು ಅಂತ ಹೇಳ್ತೀನಿ.
ನಟರಾಜ್ ಗೌಡ್ರೆ, ಜರ್ನಲಿಸ್ಟ್ಗಳ ಸ್ಯಾಂಕ್ಟಿಟಿ ಬಗ್ಗೆ ನೀವು ಪ್ರಶ್ನೆ ಮಾಡೋದ್ರಿಂದ ನೀವು ತಪ್ಪಿಸ್ಕೊಳಕ್ ಆಗಲ್ಲ ರೀ.
ನೀವು ತಪ್ಪಿಸ್ಕೊಳಕ್ಕಾಗಲ್ಲ ರೀ.
ಜನ ಜನ ಗಮನಿಸ್ತಿದ್ದಾರೆ ನೋಡಿ.
ಜನ ಜನ ನೋಡ್ತಾವ್ರೆ, ಜನ ನೋಡ್ತಾವ್ರೆ. ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಇವ್ರಿಗೆ ದ್ವೇಷ ಜನ ನೋಡ್ತಾ ಇದ್ದಾರೆ.
ಜರ್ನಲಿಸ್ಟ್ಗಳು ಕೂಡ ನೀವು ಕಿರ್ಚ್ ನೀವು ಕಿರ್ಚೋದಾದ್ಮೇಲೆ ಹೇಳಿ, ನಾನು ಮಾತಾಡ್ತೀನಿ.
ಈಗ ಪಾರ್ಲಿಮೆಂಟ್
ಅಲ್ಲ, ಸತ್ಯ
ಕಾಂತಿ ಶೆಟ್ಟಿ ಅವರೇ,
ಅಲ್ಲಿ ಯಾಕೆ ಕೇಳಬಾರ್ದು ಕ್ವಶನ್
ಹೇಳ್ತೀನಿ, ದೊಡ್ಡ ಧ್ವನಿ ಇರ್ಬೋದು, ಸತ್ಯ
ಕಾಂತೇಶ್ ಇರಿ
ಕೇಳ್ರಿ.
ಹೇಳ್ತೀನಿ ನಾನು.
ಇರಿ, ನೀವು ಕಿರ್ಚಿ ಅದಾದ್ಮೇಲೆ ನಾನು ಹೇಳ್ತೀನಿ. ನಿಮ್ ಕಿರ್ಚಿದ್ದಾಯ್ತಾ?
ಅಲ್ಲ ಅಲ್ಲ ನೀವು ನೀವು ಇದನ್ನ ಅಜೆಂಡಾ ಮಾತಾಡಿ, ನೀವು ಪರವಾಗಿಲ್ಲ.
ಆಯ್ತಾ?
ನೀವು ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಅಂತ ಹೇಳ್ತೀರಲ್ಲ, ಬಿಜೆಪಿಯ ಸುಳ್ಳುಗಳನ್ನೇ ಆರೋಪ ಅನ್ನೋದಾದ್ರೆ ನರೇಂದ್ರ ಮೋದಿ ಅವರು ಪಿ ಎಂ ಕೇಸ್ ಅಲ್ಲಿ, ಎಲೆಕ್ಟ್ರಾಲ್ ಬಾಂಡ್ಸ್ ಅಲ್ಲಿ, ರಫೇಲ್ ಹಗರಣದಲ್ಲಿ, ಅದಾನಿ ಹಗರಣದಲ್ಲಿ, ಅಲ್ಲ
ಆಯ್ತಾ? ಹ್ಮ್ ತರ್ಟಿ ಸೆಕೆಂಡ್ ಟೈಮ್ ಹಾಕಿ ಅವ್ರು ಮಾತಾಡ್ಬಿಡ್ಲಿ, ಸಮಾಧಾನ ಆಗೋಷ್ಟು ಮಾತಾಡ್ಲಿ. ತರ್ಟಿ ಸೆಕೆಂಡ್ ಟೈಮ್
ಅಲ್ಲ,
ಸಮಾಧಾನ ಅಲ್ಲ ರೀ,
ಹಾಕಿ
ಅವ್ರೊಬ್ರೇ
ನೀವು ಕೇಳಿ ಒಮ್ಮೆ
ಮಾತಾಡ್ಲಿ ಮಾತಾಡ್ಲಿ,
ಮಾತಾಡ್ಲಿ, ಅಲ್ಲ ಅವ್ರೊಬ್ರೇ ಮಾತಾಡ್ಲಿ.
ಹೇಳಿ, ನೀವು ನೀವು ಸ್ವಲ್ಪ ಧೈರ್ಯ
ಇರ್ರಿ ಇರ್ರಿ.
ನಟರಾಜ್
ತಗೊಳ್ಳಿ, ಒಮ್ಮೆ ಹೇಳಿ.
ಹಾ ಹಾ
ಗೌಡ, ನೀವೊಬ್ರೇ ಮಾತಾಡಿ, ನಾವು ಸುಮ್ಮನೆ ಕೇಳ್ತಾ ಇರ್ತೀವಿ, ನೀವೊಬ್ರೇ ಮಾತಾಡಿ.
ಅರೆ ಆರೋಪಿ ನರೇಂದ್ರ ಮೋದಿ, ಆರೋಪಿ ನರೇಂದ್ರ ಮೋದಿ ಅಂತ ಹೇಳಿ ನೀವು ನೋಡೋಣ, ಹೇಳಿ ಸಾಧ್ಯ.
ಕಾಂತಿ ಶೆಟ್ಟಿ ಅವರೇ ಇರಿ.
ಆಯ್ತಾ?
ನಿಮ್ಮಿಂದ?
ಮುಗೀತಾ ಮುಗೀತಾ ನಟರಾಜ್ ಗೌಡ್ರೆ,
ಮುಗೀತಾ ನಿಮ್ದು?
ಎಲ್ಲ ನೀವು ನಿಮ್ಗೆ ಇಷ್ಟ ಬಂದ ರೀತಿನಲ್ಲಿ ನೀವು
ವಿರೋಧ ಪಕ್ಷದ ಸ್ಥಾನದಲ್ಲಿ ಇನ್ನು ಮುಗ್ದಿಲ್ವಾ ಸರ್?
ಅಲ್ಲ, ಇನ್ನೂ ಮಾತಾಡ್ತೀರೇನ್ರಿ?
ಹೇಳ್ಬೋದು. ಮಾನ್ಯ ಸಿದ್ದರಾಮಯ್ಯನವ್ರ
ಅಲ್ಲ,
ಇನ್ನೂ ಮುಗ್ದಿಲ್ವಾ ಸರ್?
ಮೇಲೆ ನಿಮ್ಗೂ ವೈಯಕ್ತಿಕವಾಗಿ ಏನ್ ದ್ವೇಷ
ಮಾತಾಡಕ್ ಬಿಡಿ.
ಇನ್ನೂ ಮುಗ್ದಿಲ್ವಾ
ಇದ್ರೆ ಹೇಳ್ಬಿಡಿ.
ನಟರಾಜ್ ಗೌಡ್ರೆ, ಬೇರೆ
ನಟರಾಜ್ ಗೌಡ್ರೆ? ಇನ್ನೂ ಮುಗ್ದಿಲ್ವಾ?
ಅದು ಬಿಜೆಪಿಯ
ಪ್ಯಾನಲಿಸ್ಟ್ಗೂ ಮಾತಾಡಕ್ ಬಿಡಿ,
ಕಾಂತ ಶೆಟ್ಟಿ ಅವರೇ ಇರಿ.
ಆರೋಪಕ್ಕೆ ನೀವ್ ಹೇಳೋದು ಹೇಗೆ?
ನಾನ್ ಕೇಳ್ತಿರೋದಿಷ್ಟೇ ನಟರಾಜ್ ಗೌಡ್ರೆ,
ಮತ್ತೆ ನೀವು
ಬಿಜೆಪಿಯವರ ಆರೋಪ ಅಂತ ಹೇಳಿ.
ಮಾಧ್ಯಮ, ಅಯ್ಯೋ ಭಗವಂತ ಕೇಳಿಸ್ಕೊಳ್ರಿ, ಮಾಧ್ಯಮಗಳು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿ ನಿಂತೇನೆ ಕೆಲಸ ಮಾಡೋದು.
ಅವರೇ ಉತ್ತರ ಕೊಡ್ತಾರೆ.
ನಾವು ಪ್ರಶ್ನೆ ಮಾಡೋದು ಕೇಂದ್ರದ ವಿಚಾರ ಬಂದಾಗ ಕೇಂದ್ರದ, ಅಯ್ಯೋ ಭಗವಂತ,
ಹೌದು, ಕಾಂಗ್ರೆಸ್ ಇದ್ದಾಗ ಮಾತ್ರ ನೀವು ವಿರೋಧ ಪಕ್ಷ. ಕೇಂದ್ರ ಸರ್ಕಾರದಲ್ಲಿ ಹದಿನೈದು ವರ್ಷ ನೀವು ಆಡಳಿತ ಪಕ್ಷನೇ ನೀವು. ಕೇಂದ್ರ ಸರ್ಕಾರದ
ಇಲ್ಲ,
ಇವತ್ತು ನಟರಾಜ್ ಗೌಡ್ರು ಅದೇನ್
ಅದ್ರ ಪ್ರಕಾರವಾಗಿ ನೀವು
ಅವರ ನಟರಾಜ್ ಗೌಡ್ರೆ,
ತಿನ್ಕೊಂಡ್ ಬಂದಿದಾರೋ ಗೊತ್ತಿಲ್ಲ,
ಅನ್ನ ಅವತ್ತಿನ ಆಡಳಿತ ಪಕ್ಷನೇ
ಇವತ್ತು ಫುಲ್ ನಿಮ್ದೇ ಶೋ,
ಮೋಸ್ಟ್ಲಿ ಬೇರೆ ಯಾರನ್ನು
ನೀವು ಹನ್ನೆರಡು ವರ್ಷದಿಂದ.
ಇಡೀ ಒನ್ ಅವರ್ ನೀವೊಬ್ರೇ ಮಾತಾಡಿ.
ಮಾತಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ ಬಂದಿದ್ದಾರೆ ಅನ್ಸತ್.
ಅವರು ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡಿದ್ರಿ, ವಿರೋಧ ಪಕ್ಷವಾಗಿ
ಮೇಡಮ್, ನನ್ಗೆ ಮಾತಾಡೋದಕ್ಕೆ
ಇಲ್ಲ, ವೀರಣ್ಣ ಅವರು,
ನೀವೇನ್ರಿ
ಮಾ
ಅವಕಾಶ ಕೊಡಿ.
ಮಾತಾಡ್ತಿದ್ದೀರಾ?
ಡೈರೆಕ್ಟ್
ವೀರಣ್ಣ ಅವ್ರಿಗೆ ನಾನು ಪ್ರಶ್ನೆ,
ನೋಡಿ
ತೋರಿಸ್ಬೇಕು.
ಪಾರ್ಲಿಮೆಂಟ್ ಅಲ್ಲಿ
ನೋಡಿ
ನರೇಂದ್ರ ಮೋದಿ ಬಗ್ಗೆ ಪ್ರಶ್ನೆ ಮಾಡಿದ್ಬಿಟ್ಟು ಡೈರೆಕ್ಟ್
ಉತ್ತರ ಕೇಳಿ, ಏನಾದ್ರೂ ತಪ್ಪು ಮಾಡಿದ್ರೆ ಉತ್ತರ
ವೀರಣ್ಣ ಅವ್ರು, ವೀರಣ್ಣ ಅವ್ರು,
ತೋರಿಸ್ಬೇಕಲ್ಲ.
ಕೊಡ್ತಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೈತಿಕತೆ ಇದ್ದಿದ್ರೆ ಅವರ ಮೇಲೆ ನೇರ ಆರೋಪ ಬಂದಾಗ ಸರ್ಕಾರದ ಮುಖ್ಯಸ್ಥರಾಗಿರುವಂತ ಸಿದ್ದರಾಮಯ್ಯವರು ಅವರು ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕಾರ ಸಹಕರಿಸಬೇಕಿತ್ತು.
ಹ್ಮ್ ಹ್ಮ್
ಅವರು ಅವರ ಅಧೀನದಲ್ಲಿರೋ ಸಂಸ್ಥೆ ಅಥವಾ ಒಂದು ತನಿಖಾ
ಸುಳ್ಳು ಆರೋಪ
ಬಂದ ಬಂದ
ನಿವೃತ್ತ ನ್ಯಾಯಮೂರ್ತಿಗಳಾದ ದೇಸಾಯಿ ಆಯೋಗ ಕೂಡ ಮಾಡಿದ್ದಾರೆ. ಅಂದ್ರೆ ಅವರ ಅಧೀನದಲ್ಲಿ ಬರುವಂಥದ್ದು ಖಂಡಿತ ಮಾಡಲೇಬಾರ್ದು. ಅವರು ನೈತಿಕತೆ ಇದ್ದಿದ್ರೆ ರಾಜೀನಾಮೆ ಕೊಟ್ಟು ಒಂದು ತನಿಖೆಗೆ ಒಳಪಡಬೇಕಿತ್ತು. ಇವತ್ತು ನೋಡಿದ್ರೆ ಒಂದು ಎಲ್ಲೋ ಒಂದು ಬಂಡತನನ ಅವರು ಇದು ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯಪಾಲರು ಸಂವಿಧಾನದ ಪ್ರಕಾರ ಕ್ರಮ ಕೈಗೊಂಡಿದ್ದಾರೆ. ರಾಜ್ಯಪಾಲರು ನೋಡಿ ನೋ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಕೊಟ್ಟು ಒಂಬತ್ತು ದಿನ ಆಗಿದೆ, ಇವತ್ತವರೆಗೂ ಮುಖ್ಯಮಂತ್ರಿಗಳಿಂದ ಉತ್ತರ ಸಿಕ್ಕಿಲ್ಲ.
ಹ್ಮ್
ಹೋಗಿದೆ,
ಅವರು ಶೋಕಾಸ್ ನೋಟಿಸ್ ಕೊಡದೇನೆ ಇದಕ್ಕೆ ಪ್ರಾಸಿಕ್ಯೂಷನ್ ಆರ್ಡರ್ ಮಾಡ್ಬೋದಿತ್ತು, ಮಾಡಿಲ್ಲ
ಉತ್ತರ ಹೋಗಿದೆ, ಉತ್ತರ ಹೋಗಿದೆ,
ಅವ್ರ ಸಮಯ,
ಮಾಡಿಲ್ಲ. ಮತ್ತೆ ನೋಡಿ,
ಉತ್ತರ ಹೋಗಿದೆ.
ಅವ್ರ ಸಮಯ.
ಸಚಿವ ಸಂಪುಟ ಇರೋದು ಜನಪರ ಕೆಲಸ ಮಾಡ್ಲಿಕ್ಕೆ.
ಹ್ಮ್
ನಮ್ಮ ಸರ್ಕಾರದ ಸಚಿವ ಸಂಪುಟ ಏನ್ ಮಾಡ್ತಾ ಇದೆ? ಭ್ರಷ್ಟ ಆರೋಪ ಇರೋ ಮುಖ್ಯಮಂತ್ರಿಗಳನ್ನ ರಕ್ಷಣೆ ಮಾಡೋದಕ್ಕೆ ನಿರ್ಣಯ ಕೈಗೊಳ್ತಾ ಇದ್ದಾರೆ.
ಯಾವ ಭ್ರಷ್ಟಾಚಾರದ ಆರೋಪ ಇಲ್ಲ, ಯಾವ
ಉಷಾ ಮೇಡಮ್,
ರಾಜ್ಯಪಾಲರಿಗೆ
ಭ್ರಷ್ಟಾಚಾರದ ಆರೋಪ ಇಲ್ಲ.
ಖಂಡಿತವಾಗ್ಲೂ
ಅರ್ಜಿ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಭ್ರಷ್ಟಾಚಾರದ ಆರೋಪ ಇರೋದು ಕುಮಾರಸ್ವಾಮಿ ಮೇಲೆ,
ಇದು ತಪ್ಪು, ನಾವು ಖಂಡಿಸ್ತೀವಿ.
ಉಷಾ ಮೇಡಮ್
ಭ್ರಷ್ಟಾಚಾರದ ಆರೋಪ ಇರೋದು
ಅದಕ್ಕೋಸ್ಕರ
ಪ್ರಶ್ನೆ,
ಯಡಿಯೂರಪ್ಪನವರ ಮೇಲೆ,
ನಾವು ಜನರ ಬಳಿ ಹೋಗಿ ಮೈಸೂರು
ಅದ್ಭುತವಾಗಿ ಜೆಡಿಎಸ್
ಆಯ್ತು
ಚಲೋ
ಭ್ರಷ್ಟಾಚಾರದ ಆರೋಪ ಇರೋದು
ವಕ್ತಾರರು ನೈತಿಕತೆ
ಕಾರ್ಯಕ್ರಮ
ಕುಮಾರಸ್ವಾಮಿ ಯಡಿಯೂರಪ್ಪನ ಮೇಲೆ,
ಬಗ್ಗೆ ಮಾತಾಡ್ತಿದ್ದಾರೆ.
ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಉಷಾ ಮೇಡಮ್ ಪ್ರಶ್ನೆ
ಅಲ್ಲ, ಬಹಳ
ಸಿದ್ದರಾಮಯ್ಯನವರ ಮೇಲಲ್ಲ.
ಇರೋದು, ಉಷಾ ಮೇಡಮ್ ಪ್ರಶ್ನೆ ಇರೋದು ನೋಡಿ ಒಂದ್ ನಿಮಿಷ,
ಅದ್ಭುತವಾಗಿ ಜೆಡಿಎಸ್ ವಕ್ತಾರರು. ಹೌದಿಲ್ಲ, ಒಂದ್ ನಿಮಿಷ, ಅವರ
ಇವತ್ತು
ಗ್ಯಾರಂಟಿಗಳ
ಅವರ ನೈತಿ
ಇವತ್ತು ಅನ್ಯಾಯಕ್ಕೆ
ಬಗ್ಗೆ ಅದನ್ನು ಸೇರ್ಸಿ ಉತ್ತರ ಕೊಡಿರಂತೆ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀನಿ.
ಒಳಪಟ್ಟಿರೋರಿಗೆ ನ್ಯಾಯ ಸಿಗ್ಬೇಕು.
ಆಯ್ತಲ್ವಾ?
ಯಾರು ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ.
ಹಾ.